ಮಾಜಿ ಸಿಎಂ Jagadish Shettar ಅವರಿಗೆ ಧಾರವಾಡ ಅಥವಾ ಹಾವೇರಿ ಕ್ಷೇತ್ರದಿಂದ ಟಿಕೆಟ್ ಬೇಕು, ಅಲ್ಲಿಂದಾನೇ ಸಿಗಬಹುದು ಅನ್ನುವಂತಹ ಆಕಾಂಕ್ಷೆಗಳಿದ್ವು ಮತ್ತು ಒಂದು ನಿರೀಕ್ಷೆ ಇತ್ತು. ಆದ್ರೆ ಬಿಜೆಪಿ ಹೈಕಮಾಂಡ್ ಅವೆರಡನ್ನು ಕೂಡ ಫೇಲ್ ಮಾಡಿದೆ. ಒಂದ್ ಕಡೆ ಧಾರವಾಡದಿಂದ ಪ್ರಹ್ಲಾದ್ ಜೋಶಿ ಅವರನ್ನ ನಿಲ್ಲಿಸಿದ್ರೆ, ಮತ್ತೊಂದ್ ಕಡೆ ಬಸವರಾಜ ಬೊಮ್ಮಾಯಿ ಅವರನ್ನ ಸ್ಪರ್ಧೆ ಮಾಡುವಂತ ಹೈಕಮಾಂಡ್ ಆದೇಶವನ್ನ ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಎರಡೂ ಕಡೆ ಟಿಕೆಟ್ ಅನ್ನ ಕೈತಪ್ಪಿಸಿಕೊಂಡಂತಹ Jagadish Shettar ಅವರು ಕೈಗೆ ಹಿಸಿಕೊಳ್ಳುವಂತಹ ಸಂದರ್ಭ ಇದು. ಯಾಕೆಂದ್ರೆ ಈಗ ಅವರಿಗೆ ಬೆಳಗಾವಿಯಿಂದ ಸ್ಪರ್ಧೆ ಮಾಡಿ ಅಂತ ಸೂಚಿಸಲಾಗಿದೆ. ಆದ್ರೆ ಬೆಳಗಾವಿಯಲ್ಲಿ ಅವರ ವಿರೋಧ ತುಂಬಾ ಜೋರಾಗಿದೆ. ಅಂದ್ರೆ ಅವರಿಗೆ ಕಾರ್ಯಕರ್ತರು, ಮುಖಂಡರು ಮತ್ತು ಬೆಳಗಾವಿಯ ಲೋಕಲ್ ನಾಯಕರೇನಿದ್ದಾರೆ, ಸ್ಥಳೀಯ ನಾಯಕರೇನಿದ್ದಾರೆ, ಅವರೆಲ್ಲ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ರಾಜ್ಯದ ಬಿಜೆಪಿ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡ್ತೀವಿ, ಇಲ್ಲಿ Jagadish Shettar ಅವರು ಬರೋದು ಬೇಡ, ಸ್ಥಳೀಯ ನಾಯಕರಿಗೆ ಅವಕಾಶವನ್ನ ಕೊಡಿ, ಸ್ಥಳೀಯ ನಾಯಕರಿಗೆ ಟಿಕೆಟ್ ಅನ್ನ ಕೊಡಿ ಅಂತ ಸ್ಥಳೀಯರು ಪಟ್ಟು ಹಿಡಿದು ಕೂತಿದ್ದಾರಂತೆ. ಇನ್ನು ಬಿಜೆಪಿ ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ಒಂದ್ ವೇಳೆ ಚರ್ಚೆ ಫೇಲ್ಯೂರ್ ಆಯ್ತು ಅಂದ್ರೆ ಹೈಕಮಾಂಡ್ಗೂ ಕೂಡ ದೆಹಲಿಗೂ ಕೂಡ ತೆರಳಿ ಮಾತುಕತೆ ನಡೆಸೋದಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಬೆಳಗಾವಿಯ ಸ್ಥಳೀಯ ಬಿಜೆಪಿ ನಾಯಕರು ಹೇಳಿದ್ದಾರಂತೆ. Jagadish Shettar ಅವರು ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ವಿಚಾರವಾಗಿ ಸಾಕಷ್ಟು ಅಸಮಾಧಾನಗೊಂಡಿದ್ದಾರಂತೆ ಅಲ್ಲಿಯ ಸ್ಥಳೀಯರು.